Mysuru ನಗರದ ಎಲ್ಲ ನಾಗರಿಕ ಬಾಂಧವರೇ, ಅನ್ಯಾಯದ ವಿರುದ್ಧ ಸದಾ ಪ್ರತಿಭಟಿಸುವಂತಹ ಶಕ್ತಿಯನ್ನು ಹೊಂದಿರುವ ಎಲ್ಲ ಪ್ರಗತಿಪರ ಸಂಘಟನೆಗಳ ಹೋರಾಟಗಾರರೇ, ಸೌಜನ್ಯಳ ಪರ ಮಿಡಿಯುತ್ತಿರುವಂತಹ ಎಲ್ಲ ಬಾಂಧವರೇ, ಇವತ್ತಿನ ಈ ಒಂದು ಧಿಕ್ಕಾರವನ್ನ, ಈ ಒಂದು ಪ್ರತಿಭಟನೆಯನ್ನ ನಾವು ಸೌಜನ್ಯಳ ಪರವಾಗಿ ಹಾಗೆಯೇ ಸೌಜನ್ಯಳ ನ್ಯಾಯ ಪರವಾದಂತಹ ಒಂದು ಹೋರಾಟವನ್ನ ದಿಕ್ಕು ಕೆಡಿಸುತ್ತಿರುವಂತಹ ಮತಾಂಧ ಶಕ್ತಿಗಳ ವಿರುದ್ಧ ಇವತ್ತು ಮುಡಿಪಾಗಿಡ್ತಾ ಇದ್ದೇವೆ. ಸೌಜನ್ಯ ಎಂಬ ಅಪ್ರಾಪ್ತ ಯುವತಿ ಅಪಹರಣ, ಘೋರವಾದ ಅತ್ಯಾಚಾರ ಹಾಗೂ ಹತ್ಯೆಗೊಳಗಾಗಿ ಶವ ಪತ್ತೆಯಾದ ನಂತರದಲ್ಲಿ ಸುಮಾರು 13 ವರ್ಷಗಳ ನಂತರ ತೀರ್ಪು ಬರುತ್ತೆ. ಆ ತೀರ್ಪಿನಲ್ಲಿ ಅಮಾಯಕನಾದಂತಹ ಸಂತೋಷ್ ರಾವ್ ಎಂಬ ಆರೋಪಿಯನ್ನ ಅಲ್ಲಿಯ ಅಷ್ಟೂ ಪಟ್ಟಭದ್ರ ಹಿತಾಸಕ್ತಿಗಳು ಸೇರಿ ದೇವಸ್ಥಾನಕ್ಕೆ ಬಂದಂತಹ ಅಮಾಯಕನನ್ನ ಹಿಡಿದು ನಮ್ಮ ಘನ ನ್ಯಾಯಾಲಯ ಆತನನ್ನ ಕೊನೆಗೂ ಕೂಡ ನಿಷ್ಕಲ್ಮಶವಾಗಿದ್ದಾನೆ, ಅದೇ ರೀತಿಯಾಗಿ ಸಂಪೂರ್ಣವಾಗಿ ಅಮಾಯಕನಿದ್ದಾನೆ, ಯಾವುದೇ ರೀತಿಯಲ್ಲೂ ಕೂಡ ಈ ಅತ್ಯಾಚಾರ ಹತ್ಯೆಯಲ್ಲಿ ಒಂದೇ ಒಂದು ಸಣ್ಣ ಸಾಕ್ಷಿಯೂ ಕೂಡ ಈತನ ವಿರುದ್ಧ ಇಲ್ಲ, ಈತ ಯಾವುದೇ ರೀತಿಯಲ್ಲೂ ಅತ್ಯಾಚಾರಿ ಅಲ್ಲ ಅನ್ನೋಂಥ ಒಂದು ಸಂಪೂರ್ಣವಾದಂತಹ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದ್ದು, ನಾವೆಲ್ಲರೂ ಕೂಡ ನ್ಯಾಯ ಇನ್ನೂ ಉಸಿರಾಡ್ತಾ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳಲಿಕ್ಕೆ ಒಂದು ದೊಡ್ಡ ಉದಾಹರಣೆ, ಒಂದು ಒಳ್ಳೆಯ ತೀರ್ಪು ಕೂಡ ಇದಾಗಿದೆ. ಅದೇ ನಿಟ್ಟಿನಲ್ಲಿ ಮತ್ತೊಂದು ಮಗ್ಲಿನಲ್ಲಿ ನೋಡೋದಾದ್ರೆ, ಕೊಂದವರು ಯಾರು? ಹಾಗಾದ್ರೆ ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿದಂಥವ್ರು ಯಾರು? ಇದ್ರ ಬಗ್ಗೆ ತಳಮಟ್ಟದ ಅಂದಿನ ಪೊಲೀಸ್ ಅಧಿಕಾರಿಗಳಿರ್ಬೋದು, ಸಿಐಡಿ ಪೊಲೀಸ್ ತಂಡ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಅತ್ಯುನ್ನತ ಮಟ್ಟದ ಸಿಬಿಐ ತನಿಖೆ ಕೂಡ ಎಲ್ಲರನ್ನೂ ಹಳಿ ತಪ್ಪಿಸಿ ಅತ್ಯಾಚಾರಿಗಳನ್ನ ಬಚಾವು ಮಾಡಿದಂತವ್ರು ಯಾರು? ಅತ್ಯಾಚಾರಿಗಳನ್ನ ಬಚಾವು ಮಾಡಲಾಗಿದೆ. ಸಂತೋಷ್ ರಾವ್ ಅತ್ಯಾಚಾರಿಯೇ ಆಗಿದ್ದರೆ, ಸಂತೋಷ್ ರಾವ್ ಹಂತಕನೇ ಆಗಿದ್ದರೆ, ಅದೆಷ್ಟೋ ಬಹಳ ಮುಖ್ಯವಾದಂತಹ ಸಾಕ್ಷಿಗಳನ್ನ ಆತನ ಕಡೆಯಿಂದ ನಾಶ ಮಾಡ್ಲಿಕ್ಕೆ ಆಗ್ತಿತ್ತ ಅಂತ ಹೇಳುವಂತಹ ದೊಡ್ಡ ಒಂದು ಪ್ರಶ್ನೆ ಜನಸಾಮಾನ್ಯರಲ್ಲಿ ಇವತ್ತು ಹರಿದಾಡ್ತಾ ಇದೆ. ಆ ಘಟನೆ ನಡೆದಂತ ದಿನ ಧರ್ಮಸ್ಥಳದಲ್ಲಿ ಎದ್ದು ನಿಂತ ಒಂದು ಬಸ್ ಸ್ಟಾಪ್, ಆ ಬಸ್ ಸ್ಟಾಪ್ ನಲ್ಲಿ ಅಳವಡಿಸಲಾಗಿದ್ದಂತಹ ಸಿಸಿ ಕ್ಯಾಮೆರಾ ಇವೆಲ್ಲವೂ ಕೂಡ ಇದ್ದ ಹಾಗೆ ಆ ಕಟ್ಟಡದ ಜೊತೆಯಲ್ಲೇ ಸರ್ವನಾಶ ಆಗಿ ಹೋಗ್ತದೆ. ಅದು ಗೋಲ್ಡನ್ ಸಮಯದಲ್ಲಿ ತನಿಖೆ ಮಾಡಿದಂತಹ ಪೊಲೀಸ್ ಅಧಿಕಾರಿ ಮತ್ತು ಆತನ ತಂಡ, ನಾನು ಹೊಡೆದಂಗ್ ಮಾಡ್ತೇನೆ, ನೀನು ಹತ್ತಂಗ್ ಮಾಡು ಅಂತ ಹೇಳ್ತಾ ಆ ಪೊಲೀಸ್ ಅಧಿಕಾರಿಗಳಿಗೆ ಬೇಕಾದ ಹಾಗೆ ವೈದ್ಯಾಧಿಕಾರಿ ಆದಮ್ ಮತ್ತೆ ಅವರ ಸಹಾಯಕ್ಕೆ ನಿಂತಹ ವೈದ್ಯಾಧಿಕಾರಿ, ಕರ್ನಾಟಕದ ಅಷ್ಟೂ ಸಮಾನ ಮನಸ್ಕರು ಯಾರ್ಯಾರು ಸೌಜನ್ಯಳಿಗೋಸ್ಕರ ತುಡಿತಾ ಇದ್ರು ಅವರೆಲ್ಲರೂ ಕೂಡ ಬೀದರ್ನಿಂದ ಹಿಡಿದು ಕೊಡಗಿನಿಂದ ಹರಿದು ಬಂದಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂಘಟನೆ ಜೊತೆ ಸೇರಿದ್ದಾರೆ. ಇವತ್ತು ಸೌಜನ್ಯಳ ಪರವಾದಂತಹ ಒಂದು ದೊಡ್ಡ ಸಾಗರವೇ ಇವತ್ತು ಕರ್ನಾಟಕದ ಉದ್ದಕ್ಕೂ ಹರಿದಾಡ್ತಾ ಇದೆ. ಈ ಹೋರಾಟ ಇಡೀ ಕರ್ನಾಟಕಕ್ಕೆ ಸೇರಿದದ್ದು. ಇಲ್ಲಿ ಉತ್ತಮರು ಇನ್ನೂ ಬದುಕಿದ್ದಾರೆ, ನ್ಯಾಯವನ್ನ ಕೇಳುವಂತಹ ಜನ ಇನ್ನೂ ಸತ್ತಿಲ್ಲ ಅನ್ನುವಂಥದ್ದನ್ನ ನಮ್ಮ ಕರ್ನಾಟಕದ ಜನತೆ ಪ್ರತಿ ಕ್ಷಣಕ್ಕೂ ಕೂಡ ಕೇಳ್ತಾ ಇದ್ದಾರೆ. ಇದನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಇವಾಗ ಮಾಡಲೇಬೇಕು ಅಂತ ಹೇಳುವಂತಹ ಹರಸಾಹಸಕ್ಕೆ ಆರೋಪಿಗಳ ಕಂಡು ಹಿಡಿದಿರುವಂಥದ್ದು ತುಂಬಾ ವಿಷಾದನೀಯವಾದದ್ದು. ಎಲ್ಲೋ ಮುಚ್ಚಾಕ್ಬೋದಿತ್ತು, ಎಲ್ಲೋ ಮುಚ್ಚಾಕ್ಬಿಡ್ತೇವೆ, ಹಣದಿಂದ ಮುಚ್ಚಾಕ್ತೇವೆ, ಅಧಿಕಾರದಿಂದ ಮುಚ್ಚಾಕ್ತೇವೆ ಅಂತ ತೊಡೆ ಸಡ್ಡು ಹೊಡೆದು ನಿಂತಹ ಈ ಶಕ್ತಿಗಳು ಇವತ್ತು ತೊಳ್ಳೆ ನಡುಕ್ತಾ ನಿಂತಿದ್ದಾವೆ. ಇವರೆಲ್ರಿಗೂ ಕೂಡ ಇವತ್ತು ಸೆರೆಮನೆಯ ವಾಸನೆ ಮೂಗಿಗೆ ಬಡಿತಾ ಇದೆ. ಎಲ್ಲರೂ ಅವಲತ್ಕೊಳ್ತಾ ಇದ್ದಾರೆ, ಎಲ್ಲರೂ ಅವಲತ್ಕೊಳ್ತಾ ಇದ್ದಾರೆ. ಇವತ್ತು ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ನಾಟಕದ ಘನ ಸರ್ಕಾರ SIT ತನಿಖೆಯನ್ನ ಪ್ರಾರಂಭ ಮಾಡಿರುವಂತದ್ದು ಮತ್ತೊಂದು ದೊಡ್ಡ ಒಂದು ಪ್ರಹಾರ ಆಗಿದೆ ಈ ಆರೋಪಿಗಳ ಮೇಲೆ. ಹಾಗಾಗಿ ಇವತ್ತು ಬೇರೆ ಬೇರೆ ರೀತಿಯಾದಂತಹ ಒಂದು ಸ್ಟ್ರಾಟಜಿಗಳನ್ನ ಈ ಆರೋಪಿಗಳ ಪರವಾಗಿ ಅಥವಾ ಈ ಹಿತಾಸಕ್ತಿಗಳೆಲ್ಲವೂ ಸೇರಿ ಮಾಡ್ತಾ ಇರುವಂತದ್ದು ಕೂಡ ಇವತ್ತು ಜನತೆ ಮುಂದೆ ಇವತ್ತು ಯಾವುದು ಕೂಡ ಗೂಢವಾಗಿ ನಿಂತಿಲ್ಲ. ಈಗ ಕೊನೆಯ ಅಸ್ತ್ರವನ್ನ ಬಳಸ್ತಾ ಇರುವಂತದ್ದು ಏನು, ಈ ಹೋರಾಟ ನಡೀತಾ ಇದೆ, ಈ ಹೋರಾಟ ಧರ್ಮಸ್ಥಳದ ವಿರುದ್ಧ ನಡೀತಿರುವಂತಹ ಅತೀ ದೊಡ್ಡ ಷಡ್ಯಂತ್ರ ಅನ್ನುವಂಥದ್ದನ್ನ ಹೇಳ್ತಾ ತಿರುಗ್ತಾ ಇದ್ದಾರೆ. ಇಲ್ಲಿ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದಲ್ಲಿ ನೆಲೆಸಿರುವಂತಹ ಅಷ್ಟೂ ಅಧಿದೇವತೆಗಳ ಬಗ್ಗೆ, ಶ್ರೀ ಮಂಜುನಾಥೇಶ್ವರನ ಬಗ್ಗೆ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಎಲ್ಲರಿಗೂ ಗೌರವ, ಎಲ್ಲರಿಗೂ ಭಕ್ತಿ, ಎಲ್ಲರಿಗೂ ನಂಬಿಕೆ ಇದ್ದೇ ಇದೆ. ಇಲ್ಲಿ ಯಾರೂ ಕೂಡ ಆ ದೇವರ ಬಗ್ಗೆ ಮಾತಾಡ್ತಾ ಇಲ್ಲ, ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಆ ಸ್ಥಳದಲ್ಲಿ ನಡೆದಿರುವಂತಹ ಅಷ್ಟೂ ಕೊಲೆಗಳು ಯಾರು ಮಾಡಿದ್ದು, ಅಲ್ಲಿ ನಡೆದಿರುವಂತಹ ಅಪರಾಧಗಳ ಹೊಣೆಗಾರಿಕೆಯನ್ನ ಯಾರ ಮೇಲೆ ನಾವು ಫಿಕ್ಸ್ ಮಾಡಬೇಕಾಗಿದೆ? ಹಾಗಾದ್ರೆ ದೇವರ ಮೇಲೆ ಫಿಕ್ಸ್ ಮಾಡ್ಲಿಕ್ಕಾಗುತ್ತಾ? ಇದನ್ನ ಪ್ರಶ್ನಿಸ್ತಾ ಹೋದಷ್ಟು ಹೋದಷ್ಟು ಪ್ರತಿಯೊಬ್ಬರನ್ನೂ ಕೂಡ ಷಡ್ಯಂತ್ರದ ಪಾಲುದಾರರು ಅಂತ ಹೇಳುವಂಥದ್ದನ್ನ ಇವತ್ತಿನ ಈ ಆರೋಪಿಗಳ ತಂಡ, ಈ ಯಾರು ಹಿತಾಸಕ್ತಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಸೇರಿ ಇದನ್ನ ಬಿಂಬಿಸ್ತಾ ಬಿಂಬಿಸ್ತಾ ಹೋಗ್ತಾ ಇರುವಂತದ್ದು ಪ್ರತಿಯೊಬ್ಬ ನಾಗರಿಕ ಇವತ್ತು ಯೋಚನೆ ಮಾಡಬೇಕಾದಂಥದ್ದು. ಎಲ್ಲಕ್ಕಿಂತ ದೊಡ್ಡದಾಗಿ ಈ ಒಂದು ಪ್ರಕರಣ ಮುನ್ನೆಲೆಗೆ ಬರಬೇಕಾದ್ರೆ ನಮ್ಮ ಮೈಸೂರಿನ ಒಂದು ಎಲ್ಲ ಸಂಘಟನೆಗಳು ಸೇರಿ ನಡೆಸಿದಂತಹ ಅವತ್ತಿನ ತೀರ್ಪಿನ ಒಂದು ವಿಶ್ಲೇಷಣಾ ಕಾರ್ಯಕ್ರಮ. ಹಾಗಾಗಿ ಇವರ ಕೆಂಗಣ್ಣು ಮೈಸೂರಿನ ಕಡೆಯೇ ನಿಂತಿದೆ, ಕೆಂಗಣ್ಣು ಬೀರ್ತಾ ಇದ್ದಾರೆ ಮೈಸೂರಿನ ಅಷ್ಟೂ ಸಂಘಟನೆಗಳು. ಅದು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಒಡನಾಡಿ ಇರ್ಬೋದು, ಅಥವಾ ರಾಜ್ಯ ರೈತ ಸಂಘ ಇರ್ಬೋದು, ದೌರ್ಜನ್ಯ ವಿರೋಧಿ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಇರ್ಬೋದು, ಅದರ ಜೊತೆಯಲ್ಲಿರುವಂತಹ PUCL ಎಲ್ಲ ಸಂಘಟನೆಗಳನ್ನು ಸಾರಾ ಸಗಟಾಗಿ ಷಡ್ಯಂತ್ರ ರೂಪಿಸಿರುವ ದುಷ್ಟಕೂಟ. ಇದಕ್ಕಿಂತ ದೊಡ್ಡ ದುಷ್ಟಕೂಟವನ್ನ ನಾನು ನನ್ನ ಲೈಫ್ನಲ್ಲೇ ನೋಡ್ಲಿಲ್ಲ, ನನ್ನ ಜೀವಿತಾವಧಿಯಲ್ಲೇ ನೋಡ್ಲಿಲ್ಲ ಅಂತ ಒಬ್ಬ ಮೂರ್ಖ ಹೇಳ್ತಾನೆ. ಅವನ ಹೆಸರನ್ನ ಇವತ್ತು ಹೇಳಿದ್ರೆ ಅವನಿಗೆ ನಾವು ಬಿಟ್ಟಿ ಪ್ರಚಾರ ಕೊಟ್ಟಂಗಾಗುತ್ತೆ ಅಂತ ಹೇಳೋ ಕಾರಣಕ್ಕೆ ಆ ಹುಳದ ಹೆಸರನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸರ್ಕಾರ ನಡೆಸ್ತಿರುವಂತಹ ಅಷ್ಟು ಮಂತ್ರಿಗಳಿಗೆ ಮೈಸೂರಿನ ಅಷ್ಟು ಸಂಘಟನೆಗಳ ಸಮಗ್ರವಾದ ಪರಿಚಯ ಇದೆ.
ನಾವು ಯಾವ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ಯಾವ ರೀತಿಯಲ್ಲಿ ನ್ಯಾಯವನ್ನ ಬೇಡ್ತಾ ಇದ್ದೇವೆ, ಯಾರ ಪರವಾಗಿ ನಾವು ನಿಲ್ತಾ ಇದ್ದೇವೆ ಅಂತ ಹೇಳುವಂತದ್ದಕ್ಕೆ ಒಂದು ಇತಿಹಾಸ ಈ ಮೈಸೂರಿನಿಂದ ಹೊರಟಿದೆ. ಮೈಸೂರಿನಿಂದ ಬಹಳಷ್ಟು ಸಂಘಟನೆಗಳು ಹುಟ್ಟಿಕೊಂಡಿದ್ದಾವೆ. ಒಂದು ನ್ಯಾಯಪರವಾಗಿ ಬಹಳಷ್ಟು ಹೋರಾಟಗಳು ಕೂಡ ಮೈಸೂರಿನಿಂದ ಹುಟ್ಟಿವೆ. ಹಾಗಾಗಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಗೃಹ ಮಂತ್ರಿಗಳನ್ನ ನಾವೆಲ್ಲರೂ ಕೂಡ ಆಗ್ರಹಿಸ್ತಾ ಇರುವಂತದ್ದು, ಈ ಸಂಘಟನೆಗಳ ಒಂದು ಘನತೆಗೆ ಚ್ಯುತಿ ತಂದಿರುವಂತಹ ಮತ್ತೆ ಈ ಸಂಘಟನೆಗಳನ್ನ ದುಷ್ಟಕೂಟ ಅಂತ ಹೇಳಿರುವಂತಹ ವ್ಯಕ್ತಿ ಯಾರಿದ್ದಾರೆ, ಅವನ ವಿರುದ್ಧ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವ ಆ ವಿಡಿಯೋಗಳು ಮತ್ತು ಹೇಳಿಕೆಗಳ ಆಧಾರವನ್ನಾಗಿಸಿಕೊಂಡು ಸುಮೋಟೋ ದೂರನ್ನ ದಾಖಲಿಸಿಕೊಂಡು ಹೋರಾಟಗಳ ಪರವಾಗಿ ಸರ್ಕಾರ ಇದೆ ಅಂತ ಹೇಳುವಂತದ್ದನ್ನ ಸರ್ಕಾರವೇ ಹೇಳಬೇಕು. ಇದನ್ನು ನಾವು ನಮ್ಮ ಎಲ್ಲ ಒಂದು ಸಮಷ್ಟಿ ಶಕ್ತಿಯನ್ನ ಇಟ್ಟು ಹೇಳ್ತಾ ಇದ್ದೇವೆ. ಇವತ್ತು ಸೌಜನ್ಯಳ ನ್ಯಾಯಪರವಾದಂತಹ ಹೋರಾಟ ಖಂಡಿತವಾಗಿಯೂ ಕೂಡ ಒಂದು ತಾರ್ಕಿಕವಾದ ಅಂತ್ಯಕ್ಕೆ ಬಂದು ನಿಲ್ತಾ ಇದೆ. ನ್ಯಾಯಾಲಯದಲ್ಲಿ ಘೋಷಣೆ ಆಗುವುದಷ್ಟೇ ಇಂದು ಬಾಕಿ ಇದೆ. ಆದರೆ ಪ್ರತಿ ನಾಗರಿಕನಿಗೂ ಕೂಡ ಇವತ್ತು ಅರ್ಥ ಆಗಿರುವಂತದ್ದು, ಯಾರು ಕೊಂದವರು, ಪದ್ಮಲತಳನ್ನು ಕೊಂದವರು ಯಾರು, ವೇದವಲ್ಲಿಯನ್ನು ಕೊಂದವರು ಯಾರು, ನಾರಾಯಣ ಸಫಲ್ಯ, ಅದೇ ರೀತಿಯ ಆತನ ಸಹೋದರಿ ಯಮುನಾ ಸಾಫಲ್ಯ ಜೋಡಿ ಕೊಲೆಯನ್ನ ಮಾಡಿಸಿದವರು ಯಾರು, ಅವರ ಮನೆಯನ್ನ ಧ್ವಂಸ ಮಾಡಿ ಅಲ್ಲಿ ಕಟ್ಟಡವನ್ನು ಕಟ್ಟಿದವರು ಯಾರು, ಇದರ ಜೊತೆಗೆ ಕೈಯನ್ನು ಜೋಡಿಸಿದಂತಹ ಅಧಿಕಾರಿಗಳು ಯಾರ್ಯಾರು, ವೈದ್ಯಾಧಿಕಾರಿಗಳು ಯಾರ್ಯಾರು, ಯಾಕೆ ಆ ಪ್ರದೇಶದಲ್ಲಿ ನಡೆದಿರುವಂತಹ ಅಷ್ಟು ಕೊಲೆಗಳಿಗೆ, ಅಷ್ಟು ಅತ್ಯಾಚಾರಿಗಳಿಗೆ ಶಿಕ್ಷೆ ಇವತ್ತಿಗೂ ಆಗಲಿಲ್ಲ, ಯಾಕೆ ಒಬ್ಬನೇ ಒಬ್ಬ ಆರೋಪಿಯೂ ಕೂಡ ಇದುವರೆಗೂ ಪತ್ತೆ ಆಗಲಿಲ್ಲ? ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆ, ಸಮರ್ಥವಾದಂತಹ ಪೊಲೀಸ್ ಇಲಾಖೆ 24 ಗಂಟೆಗಳಲ್ಲಿ, 48 ಗಂಟೆಗಳಲ್ಲಿ ಅತ್ಯಾಚಾರಿಯನ್ನ, ಹಂತಕರನ್ನ ಸದೆ ಬಡಿಯುವಂತಹ, ಹಿಡಿದು ಜೈಲಿಗಟ್ಟುವಂತಹ ಶಕ್ತಿ ಹೊಂದಿರುವಂತಹ ಪೊಲೀಸ್ ಇಲಾಖೆ ಆ ಪ್ರದೇಶದಲ್ಲಿ ಮಾತ್ರ ಇದುವರೆಗೂ 60 ವರ್ಷಗಳಿಂದ ಒಬ್ಬ ಆರೋಪಿಯನ್ನು ಪತ್ತೆ ಮಾಡಲಿಲ್ಲ ಅಂತಂದ್ರೆ ಇದು ಒಂದು ಸೋಜಿಗವಾದ ಶಕ್ತಿಯೇ, ಸೋಜಿಗವಾದ ವಿಚಾರವೇ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಇವತ್ತು ಎದ್ದು ನಿಲ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಎದ್ದು ನಿಂತು ಕೇಳ್ತಾ ಇರುವಂತದ್ದು, ಹಂತಕರು ಯಾರು? ಸೌಜನ್ಯಳ ಅತ್ಯಾಚಾರಿ ಯಾರು? ಸೌಜನ್ಯಳ ಹಂತಕರು ಯಾರು? ಇದನ್ನ ನಾನು 1000 ಬಾರಿ ಕೇಳ್ತಾ ಇದ್ದೇನೆ, 1001 ಬಾರಿ ಕೇಳ್ತಾ ಇದ್ದೇನೆ. ಇದನ್ನು ನೆರವೇರಿಸಬೇಕಾದಂಥದ್ದು ಹೊಣೆಗಾರಿಕೆ ನಮ್ಮ ಸರ್ಕಾರದ್ದೇ ಆಗಿದೆ. ಯಾಕೆ ಸೌಜನ್ಯಳ ತಾಯಿ ಮರು ತನಿಖೆಗೋಸ್ಕರ ಸೆರೆಗೊಡ್ಡಿ ಬೇಡಬೇಕಾಗಿದೆ? ಸರ್ಕಾರಕ್ಕೆ ಆ ಹಕ್ಕಿದೆ, ಸರ್ಕಾರಕ್ಕೆ ಆ ಜವಾಬ್ದಾರಿ ಇದೆ. It is a crime against the state. Soujanya rape ಆಗಿ ಸತ್ತಿಲ್ಲ, ಅತೀ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಹೇಳುವಂತಹ ವಿಚಾರವನ್ನು ಕೂಡ ಈ ಧರ್ಮಾಂಧರು ಹೇಳ್ಕೊಂಡು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಪ್ರತಿ ಧರ್ಮದಲ್ಲಿರುವಂತಹ ನಿಜವಾದ ಧಾರ್ಮಿಕ, ಆತ ಮುಸಲ್ಮಾನ ಆಗಿರಲಿ, ಆತ ಹಿಂದೂ ಆಗಿರಲಿ, ಆತ ಕ್ರಿಶ್ಚಿಯನ್ನೇ ಆಗಿರಲಿ, ಜೈನನೇ ಆಗಿರಲಿ, ಮನುಷ್ಯತ್ವ ಇದ್ರೆ ಈ ಒಂದು ಪ್ರತಿಭಟನೆಗೆ ಕೈ ಜೋಡಿಸಬೇಕಾಗ್ತದೆ. ಇದೇ ರೀತಿಯಾಗಿ ನ್ಯಾಯಬದ್ಧವಾದಂತಹ ಹಕ್ಕೊತ್ತಾಯವನ್ನ ಮಾಡಲೇಬೇಕಾಗುತ್ತೆ. ಇವತ್ತು ಯಾರ್ಯಾರು ಎದ್ದು ನಿಲ್ತಾರೋ ಅವರ ಚಾರಿತ್ರ್ಯ ವಧೆಯನ್ನ ಮಾಡುವಂತ ಕೆಲಸವನ್ನ ಈ ಜನ, ಈ ಹುಳಗಳು ಮಾಡ್ತಾ ಇದ್ದಾರೆ.